Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಹಾಲೊಬ್ಬಟ್ಟು ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಚಿಟಿಕೆ ಉಪ್ಪು, ಕಲಸೋದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ನೀವು ಬೇಕಿದ್ದರೆ ಬರೀ ಮೈದಾ ಹಿಟ್ಟೆ ಹಾಕ್ಕೊಂಡು ಕಲಿಸ್ಕೊಬೋದು. ನಾನಿಲ್ಲಿ ಅದರ್ಧ ಇದರ್ಧ ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಕಲಸಿ ಸೈಡಿಗೆ ಎತ್ತಿಟ್ಕೊಳ್ಳಿ. ಇದು ನೆನೆಯುವಷ್ಟರಲ್ಲಿ ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಕರಿಯೋದಕ್ಕೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯೋದಕ್ಕೆ ಇಟ್ಬಿಡಿ. ಎಣ್ಣೆ ಕಾಯೋಷ್ಟರಲ್ಲಿ ಕಲಸಿರೋಂಥ ಹಿಟ್ಟುಗಳನ್ನ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಂಡು ಇದನ್ನು ಪೂರಿಯಾಗಿ ಒತ್ಕೊಬೇಕು. ಒತ್ತಿರೋಂಥ ಪೂರಿಗೆ ಸ್ಪೋರ್ಕಿಂದ ಈ ಥರ ಕುಚ್ಚಬೇಕು. ಯಾಕಂದರೆ ಇದು ಎಣ್ಣೆಗೆ ಹಾಕಿದ ಮೇಲೆ ಉಬ್ಬಿ ಬರ್ತದೆ. ಇದು ಉಬ್ಬಿ ಬಂದರೆ ಪೂರಿಗಳೆಲ್ಲ ಮೆತ್ತಗಾಗೋಗ್ತವೆ. ಇಲ್ಲಿ ಹಾಲು ಒಬ್ಬಟ್ಟಿಗೆ ಪೂರಿ ಮೆತ್ತಗಿರಬಾರ್ದು, ಯಾವತ್ತು ಗರ್ಗರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹಾಲು ಕಾಯಲ್ಲಿ ಹಾಕಿದ ಮೇಲೆ ಮೆತ್ತಗಿದ್ರೆ ಮೆತ್ತಗಾಗೋಗ್ಬಿಡುತ್ತೆ, ಟೇಸ್ಟ್ ಇರಲ್ಲ. ಇದು ಗರ್ಗರಿಯಾಗಿದ್ದಾಗ ಹಾಲು ಹಾಕಿದ್ರೂ ಇನ್ನೂ ಗರ್ಗರಿಯಾಗಿರುತ್ತೆ, ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನೀವು ಎಲ್ಲ ಪೂರಿಗಳು ಪೂರಿ ಮಾಡ್ಕೊಂಡಾದಮೇಲೆ ಸ್ಪೋರ್ಕಿಂದ ಒಂದು ಎರಡು ಮೂರು ಸರಿ ಈ ಕಡೆ ಚುಚ್ಚಿಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ಎರಡು ಕಡೆ ಡೀಪ್ ಫ್ರೈ ಮಾಡ್ಕೊಳ್ಳಿ. ಮಾಡಿರೋಂಥ ಎಲ್ಲ ಪೂರಿಗಳು ಇದೇ ಥರ ಮಾಡಿ ನೀವು ಸೈಡ್ಗೆ ಎತ್ತಿಟ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಇದಕ್ಕೊಂದು ಕಾಯಲ್ಲಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಒಂದು ಜಾರಿಗೆ ಒಂದೆರಡು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಬೇಕು. ಒಂದು 5 ಏಲಕ್ಕಿ, ಒಂದು 6 ಗೋಡಂಬಿ, ಒಂದು 9 ಬಾದಾಮಿ ಸಹ ಹಾಕ್ಕೊಂಡು ಇದಕ್ಕೆ ಒಂದೆರಡು ಸ್ಪೂನ್ ಗಸಗಸೆನ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಬೇಕು. ಹಾಗೆ ಹಾಕಿದರೆ ಇದು ರುಚಿ ಇರಲ್ಲ, ಸ್ವಲ್ಪ ಬಿಸಿ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಬಿಸಿ ಮಾಡಿಬಿಟ್ಟು ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ನುಣ್ಣಗೆ ರುಬ್ಕೊಂಬರ್ಬೇಕು, ತುಂಬ ನುಣ್ಣಗಿರಬೇಕು. ಅದು ರುಬ್ಕೊಂಬರೋಷ್ಟರಲ್ಲಿ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆಗೆ ಒಂದು ಅರ್ಧ ಕೆಜಿ ಬೆಲ್ಲ ಹಾಕಿ ಕರಗೋದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದನ್ನು ಕುದಿಸ್ಕೊಬೇಕು. ಇದೆಲ್ಲ ಬೆಲ್ಲ ಕರಗಿದ ನಂತರ ಎಲ್ಲ ಕುದ್ದಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಮತ್ತೊಂದು ಪಾತ್ರೆಗೆ ಜಾಲರಿಯಿಂದ ಸೋಸ್ಕೊಳ್ಳಿ. ಇದರಲ್ಲಿ ಏನಾದ್ರು ಕಸ ಇದ್ದರೆ ಬರುತ್ತೆ. ಸೋಸ್ಕೊಂಡಾದ ನಂತರ ಇದೇ ಪಾಕಕ್ಕೆ ನಾವು ರುಬ್ಕೊಂಬಂದಿರೋಂಥ ಕಾಯಿ ಸಹ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ರುಬ್ಬಿರೋಂಥದ್ದೆಲ್ಲ ಕಾಯಿ ಹಾಕ್ಬಿಟ್ಟು ಇದಕ್ಕೆ ಈ ಟೈಮಲ್ಲಿ ನೀವು ಸ್ವೀಟು ನೋಡ್ಕೊಳ್ಳಿ. ಸಿಹಿ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ನೀರು ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀರೇನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕಾಯಿ ಮಾತ್ರ ಹಾಕಿ ಅದು ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸಹ ಹಾಕ್ಬಿಟ್ಟು ಗಂಟಿಲ್ಲದೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಕುದಿಯೋದಕ್ಕೆ ಇಟ್ಬಿಡಿ. ಇದನ್ನು ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸ್ಕೊಬೇಕು. ಜಾಸ್ತಿ ಉರಿ ಇಟ್ಬಿಟ್ರೆ ಎಲ್ಲ ಉಕ್ಕು ಬಂದುಬಿಡುತ್ತೆ. ಹಾಗಾಗಿ ಮೀಡಿಯಮ್ ಉರಿನಲ್ಲೇ ನೀವು ಆವಾಗವಾಗ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಉಕ್ಕು ಬಂದುಬಿಡುತ್ತೆ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಕೈ ಆಡಿಸ್ಕೊಂಡು ಇದನ್ನು ಒಂದೆರಡು ಕುದಿ ಕುದಿಸ್ಕೊಳ್ಳಿ. ಇದೊಂದೆರಡು ಕುದಿ ಕುದ್ದಾದಮೇಲೆ ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕ್ಕೊಬೇಕು. ಯಾಕಂದರೆ ಇದು ಹಾಲು ಒಬ್ಬಟ್ಟಾಗಿರೋದ್ರಿಂದ ಹಾಲು ಹಾಕಲೇಬೇಕು, ಇದಕ್ಕೆ ಚೆನ್ನಾಗಿರುತ್ತೆ. ಹಾಲು ಹಾಕಿದ ನಂತರ ಒಂದು 2 ಸೆಕೆಂಡ್ ಇದನ್ನು ಕುದಿಸ್ಕೊಳ್ಳಿ. ಕುದಿಸಾದ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ತುಪ್ಪದಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ಪೀಸ್ಗಳಾಗಿ ಮಾಡ್ಕೊಂಡು ತುಪ್ಪದಲ್ಲಿ ಹುರಿದ್ಬಿಟ್ಟು ಅದನ್ನು ಸಹ ಇದಕ್ಕೆ ಪಾಕಕ್ಕೆ ಹಾಕ್ಕೊಬೇಕು. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ತಟ್ಟೆಗೆ ಪೂರಿಗಳನ್ನ ಹಾಕಿಬಿಟ್ಟು ಇದ್ರ ಮೇಲೆ ಕಾಯಲನ್ನು ಹಾಕಿಬಿಟ್ಟು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಸೈಡ್ಗೆ ಏನಾದರೂ ಒಂದು ಸ್ವಲ್ಪ ಹಪ್ಳನ ಪಲ್ಯನ ಇಟ್ಕೊಂಡು ತಿಂದು ನೋಡಿ, ತುಂಬ ರುಚಿಯಾಗಿರುತ್ತೆ. ಇದು ಟ್ರೆಡಿಷನಲ್ ಅಡುಗೆ ಹಾಲೊಬ್ಬಟ್ಟು ಅಂತಂದು ಹೇಳ್ಬಿಟ್ಟು ನಮ್ಮ ಕಡೆ ಇದು ಜಾಸ್ತಿ ಮಾಡ್ತಾರೆ. ಇದನ್ನೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಒಂದು ಸತಿ ಮಾಡಿದರೆ ಪದೇ ಪದೇ ಮಾಡಬೇಕು ಅನ್ನಿಸ್ತೀರ, ಅಷ್ಟೊಂದು ರುಚಿಯಾಗಿರುತ್ತೆ. ಬೇಳೆ ಒಬ್ಬಟ್ಟಿಗಿಂತಲೂ ಇದು ರುಚಿ ತುಂಬ ಚೆನ್ನಾಗಿರುತ್ತೆ.